ಪ್ರೇಮದ ಹೆಸರಿನಲ್ಲಿ ಮೋಸ, ಯುವತಿ ನ್ಯಾಯಕ್ಕಾಗಿ ಹೋರಾಟ. ಪ್ರೇಮದ ಹೆಸರಿನಲ್ಲಿ ಮೋಸಕ್ಕೊಳಗಾದ ಯುವತಿ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕೆಂದು ಮನವಿ ಮಾಡಿದ್ದಾರೆ. ಕಲಬುರಗಿ ನಗರದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಯುವತಿ ತಮಗಾದ ಅನ್ಯಾಯದ ಬಗ್ಗೆ ಹಂಚಿಕೊಂಡ್ರು. ಅವರ ಪ್ರಕಾರ ಮಾನಸಿಕ ಹಾಗೂ ದೈಹಿಕವಾಗಿ ಅಸ್ವಸ್ಥನಾಗಿರುವ ಪತಿಯನ್ನ ಬಿಟ್ಟು ತವರು ಮನೆಗೆ ಮರಳಿದ್ದ ಅವರು ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ತೆರಳಿದ್ರು. ವಿಶ್ವಾಸದ ನಂಬಿಕೆ, ನಂತರ ನಿರ್ಲಕ್ಷ್ಯ. ಈ ಅವಧಿಯಲ್ಲಿ ವಿಜಯಕುಮಾರ್ ಪಾಟೀಲ್ ಎಂಬಾತನೊಂದಿಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾಗಿದ್ದು, ನಾನು ನಿನ್ನ ಹಿಂದೆ ನಿಂತಿದ್ದೇನೆ, ವಿಚ್ಛೇದನ ಪಡೆ, ನಾನು ನಿನ್ನನ್ನ ಮದುವೆಯಾಗುತ್ತೇನೆ ಎಂಬ ಭರವಸೆಯೊಂದಿಗೆ ಅವರ ಹತ್ತಿರ ನಿಕಟರಾದ್ರು. ಆದರೆ ಈ ವಿಶ್ವಾಸವನ್ನ ದುರುಪಯೋಗಪಡಿಸಿಕೊಂಡು ಆರೋಪಿ ಅನೇಕ ಬಾರಿ ದೈಹಿಕವಾಗಿ ಬಳಕೆ ಮಾಡಿಕೊಂಡ ನಂತರ ತಾನು ಒಪ್ಪಿಕೊಂಡ ಮಾತುಗಳನ್ನ ಮೀರಿ ಯುವತಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ರು. ಪೊಲೀಸ್ ಠಾಣೆಯಲ್ಲಿ ಅವಮಾನ. ನ್ಯಾಯಕ್ಕಾಗಿ ಯುವತಿ ಮಹಿಳಾ ಪೊಲೀಸ್ ಠಾಣೆ ಮೊರೆ ಹೋದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಶಂಕರ್ ಸಾಹು ಅವರು, ನಿನ್ನ ಗಂಡನಿಂದ ವಿಚ್ಛೇದನ ಪಡೆ, ನಾನೇ ನಿನ್ನನ್ನ ಮದುವೆ ಮಾಡಿಸುತ್ತೇನೆ ಎಂದು ಹೇಳಿದ್ದು, ನಂತರ ನೀನು ದುಡ್ಡಿಗಾಗಿ ಮಾಡುತ್ತಿದ್ದೀಯಾ ಎಂಬ ನಿಂದನೆ ಮಾತುಗಳನ್ನ ಆಡಿದ್ದಾರೆ ಎಂಬ ಆರೋಪವನ್ನ ಯುವತಿ ಮಾಡಿದ್ದಾರೆ. ನಂತರ ವಿಜಯಕುಮಾರ್ ಪಾಟೀಲ್ ಯುವತಿಗೆ ನಿನ್ನೊಂದಿಗೆ ಮದುವೆಯಾಗಿದ್ದರೂ ನಾನು ನಿನ್ನನ್ನ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಧಮಕಿ ನೀಡಿದರಂತೆ. ಇದನ್ನ ಪೊಲೀಸರ ಗಮನಕ್ಕೆ ತಂದರೆ ಪೊಲೀಸರು ನಿಮ್ಮ ಅಪ್ಪನ ಮನೆ ಏನು ಪದೇ ಪದೇ ಬರಲು ಎಂಬುವಂತೆ ಅಸಂವಿಧಾನಿಕ ಪದ ಬಳಸಿ ಅವಮಾನಿಸಿದ್ರು ಎಂದು ಯುವತಿ ಕಂಬನಿ ಮಿಡಿದಿದ್ದಾರೆ.
ಸರ್, ನಮ್ಮೂರಿಂದ 1 ಕಿಲೋಮೀಟರ್ ನಿಂಗದಳಿ ಅಂತ ಹೇಳಿ. ಅವರು ಅಡ್ಡ ಹೆಸರು ಬಂದ್ಬಿಟ್ಟು ಮುತ್ತಣ್ಣ, ಅವ್ರ ತಂದೆ ಹೆಸರು ಮುತ್ತಣ್ಣ ಅಂತೇಳಿ, ಮಗನ ಹೆಸರು ವಿಜಯಕುಮಾರ್ ಪಾಟೀಲ್ ಅಂತ ಬರುತ್ತೆ ಸರ್.
ಏನ್ ಕೆಲಸ ಮಾಡ್ತಾರೆ ಅವರು?
ಸರ್, ಅವರು ಅಧ್ಯಕ್ಷ ಅಂದ್ರೆ ಊರ್ ಸರ್ಪಂಚ್ ಇರೋದು ಸರ್ ಅವರು.
ಯಾವ ಊರು?
ನಿಂಗದಳಿ ಸರ್.
ಯಾವ ತಾಲೂಕು?
ಆಳಂದ್ ತಾಲೂಕ ಬರುತ್ತೆ ಸರ್.
ನೀವು ಕಂಪ್ಲೀಟ್ ಯಾವ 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 ಪೊಲೀಸ್ ಸ್ಟೇಷನ್ ಕೊಟ್ಟಿರಿ? ಕಲಬುರಗಿಯಲ್ಲಿ ಕೊಟ್ಟಿರೋ ಅಥವಾ ಆಳಂದಲ್ಲಿ ಕೊಟ್ಟಿರೋ?
ಇಲ್ಲ ಸರ್, ನಾನು ಕಲಬುರಗಿ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದೆ ಸರ್ ನಾನು.
ಯಾರಿದ್ರು ಅಲ್ಲಿ ಸರ್ಕಲ್?
ಶಿವಶಂಕರ್ ಸಾವು ಅಂತ ಅಂದು ಅವ್ರಿದ್ರು ಸರ್.
ಏನ್ ಹೇಳಿದ್ರು ನಿಮಗೆ?
ಅವ್ರ ಏನ್ ಅಂದಿದ್ದಾರೆ ಅಂದ್ರೆ ಸರ್, ಎಲ್ಲಾರು
ನೀವು ಏನ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ರಿ?
ನನಗೆ ಮೋಸ ಮಾಡಿ ಎಲ್ಲ ನನ್ಗೆ ದೈಹಿಕ ಮಾನಸಿಕ ಎಲ್ಲಾನು ಸಂಬಂಧ ಇಟ್ಟುಕೊಂಡು ಇವಾಗೆಲ್ಲ ಬಳಸಿ ನನ್ನನ್ನ ಬಿಡ್ತಾ ಇದ್ದಾರೆ ಅವರು. ನನಗೆ ಮೋಸ ಆಗಿದೆ, ನನಗೆ ನ್ಯಾಯ ಕೊಡಿಸ್ಬೇಕಂದು ನಾನು ಕೇಳ್ಕೊಳಕ್ ಹೋದೆ ಸರ್. ಅವ್ರಂದ್ರು ಎಲ್ಲರಿಗೂ ಕರೆಸ್ಬಿಟ್ಟು ಪಂಚಾಯತಿ ಮಾಡಿಸ್ಬಿಟ್ಟು ಅವರು ದುಡ್ಡಿನ ವಿಷಯವಾಗಿ ನನ್ ಜೊತೆ ಮಾತಾಡಿದ್ರು ಸರ್. ನನ್ಗೆ ಯಾವ್ದು ದುಡ್ಡು ಬೇಡ, ನನ್ಗೆ ಅವ್ನ್ ಮದ್ವೆ ಮಾಡ್ಕೋತೀನಿ ಅಂದು ಸುಳ್ಳು ಹೇಳಿ ಮೋಸ ಮಾಡಿದ, ನನ್ಗೆ ಅವ್ರ ಜೊತೆ ಮದ್ವೆ ಮಾಡಿಸ್ಕೊಡು ಅಂತ ನಾನ್ ಕೇಳ್ದೆ ಸರ್ ಅವರಿಗೆ. ಅವ್ರು ಶಿವಶಂಕರ್ ಸರ್ ಅತ್ತೆ ಅಂದ್ರು, ಇಲ್ಲ ನಾನ್ ಮದ್ವೆ ಮಾಡಿಸ್ಕೊಡ್ತೀನಮ್ಮ, ನಿನ್ ಪೈಲಾ ಗಂಡನ್ ಡೈವರ್ಸ್ ತಗೊಂಬಂದ್ಮ್ಯಾಕ ಅವಾಗ ನಾನ್ ಮದ್ವೆ ಮಾಡಿಸ್ಕೊಡ್ತೀನಂತೆ ಅಂದಾಗ ಅವಾಗ ನಾನು ನಮ್ಮಮ್ಮ ಎಲ್ಲರೂ ಹೋಗ್ಬಿಟ್ರು, ಅವ್ರುನು ಹೋದ್ರು ಸರ್. ಮತ್ತ ಅವ್ರ ಪೊಲೀಸರ ನಡುವೆ ಮತ್ತೆ ವಿಜಯಕುಮಾರ್ ಪಾಟೀಲ್ ನಡುವೆ ಏನಾಯ್ತು ಸಂಬಂಧ ಅದು ನನ್ಗೆ ಗೊತ್ತಿಲ್ಲ ಸರ್.
ಈಗ ಮದ್ವೆಗೆ ನೀವು ಡೈವರ್ಸ್ ಕೊಡ್ಲಿಕ್ಕೆ ಮತ್ತ ಅವಾಗ ವಿಜಯ್ ಕುಮಾರ್ ನಿಮ್ಗೆ ಫೋನ್ ಏನ್ ಮಾಡಿದ್ರು?
ಹಾ, ಫೋನ್ ಮಾಡಿದ್ರು ಸರ್.
ಏನಂದ್ರು ಅವಾಗ?
ಫೋನ್ ಮಾಡ್ಬಿಟ್ಟು ನಾನು ಮದ್ವೆ ಮಾಡ್ಕೊಳ್ಳಲ್ಲ ನಿನಗ, ಮದ್ವೆ ಮಾಡ್ಕೊಂಡ್ರು ನಿನ್ನ ಹತ್ರ ಸರಿಯಾಗಿ ಸಂಸಾರ ಮಾಡಲ್ಲ, ಚೆನ್ನಾಗಿರಲ್ಲ ನಿನ್ ಜೊತೆ ಅಂತ ಅಂದ್ಬಿಟ್ಟು ನನಗೆ ಇದು ಮಾಡಿದ್ರು ಸರ್.
ಅವಾಗ ಏನ್ ಮಾಡಿದ್ರು?
ನಾನು ಮತ್ತೆ ರಿಟರ್ನ್ ಅದೇ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ಶಿವಶಂಕರ್ ಸಾವುಗೆ ಸರ್ ಮೀಟ್ ಮಾಡಿದೆ ಸರ್. ನಾನು ಮೀಟ್ ಮಾಡಿದೆ ಸರ್, ಅವ್ರು ಹಿಂಗ್ ಅಂತ ಇದಾರೆ ಸರ್ ಅಂತ ಅಂದಾಗ, ಇಲ್ಲಮ್ಮ ಈಗ ಪದೇ ಪದೇ ಕರ್ಸಕ್ ಆಗಲ್ಲ ಅವ್ರಿಗೆಲ್ಲ, ಇದು ಪದೇ ಪದೇ ಕರ್ಸಕ್ ಆಗಲ್ಲ, ನೀವ್ ಏನಿದೆ ಪದೇ ಪದೇ ಪೊಲೀಸ್ ಸ್ಟೇಷನ್ ಬರ್ತಾ ಇದೆ, ಇದು ನಿಮ್ಮ ಅಪ್ಪಂದ ಏನ್ ಪೊಲೀಸ್ ಸ್ಟೇಷನ್ ಅಂದು ಏಕವಚನಲ್ಲಿ ಹೆಂಗ್ ಬೇಕ್ ಹಂಗ್ ಬೈದ್ಬಿಟ್ಟು ಕಳ್ಸಿದ್ದಾರೆ ಸರ್. ಅಲ್ಲಿ ಮಹಿಳಾ ಪೊಲೀಸರಿಗೂ ಬೈದಿದ್ದಾರೆ ಸರ್. ಒಂದೇ ಅಂಜಲಿ ಗೇಟ್ ಒಳಗಡೆ ಕರ್ಕೊಂಡ್ರಂದ್ರೆ ನಿಮಗೂ ಹೊರಗ್ ಹಾಕ್ತೀನಂತೆ ಅಂದ್ಬಿಟ್ಟು ಲೇಡೀಸ್ ಎಲ್ಲರಿಗೂ ಬೈದಿದ್ದಾರೆ ಸರ್.
ಯಾರಂದ್ರಿ ಈ ಮಾತು?
ಹಾ ಸರ್, Shivashankar sir sir.
ಯಾರಂದ್ರಿ ಈ ಮಾತು? CPI ಇದ್ದಾರ ಅವರು?
ಹಾ ಸರ್.
ಮುಂದೆ ಈಗ ನೀವು ಏನ್, ನಿಮ್ಗೆ ಏನ್ ಬೇಕು ಇವಾಗ ನಿಮ್ ಬೇಡಿಕೆ?
ಸರ್, ನನಗೆ ಕಾನೂನು ಪ್ರಕಾರ ನ್ಯಾಯ ಕೊಡಿಸ್ಬೇಕು. ನನ್ಗೆ ಮೋಸ ಆಗಿದೆ ಸರ್. ಅವ್ರು ನನ್ಗೆ ಮೋಸ ಮಾಡ್ಬಿಟ್ಟು ಇವಾಗ ಫೋನ್ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ ಸರ್ ನಂದು ನಂಬರ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ನನಗೆ ತಾಯಿ ತಂದಿದ್ದರು ಮದ್ವೆ ಮಾಡಿ ಕೊಟ್ಟಿದ್ರು. ಮದ್ವೆ ಮಾಡಿ ಕೊಟ್ಟ ಮೇಲಕ್ಕೆ ಅವರು ದೈಹಿಕ ವ್ಯಕ್ತಿ ಅಲ್ಲ, ಮಾನಸಿಕ ವ್ಯಕ್ತಿನೂ ಇಲ್ಲ. ನಾನು ನನ್ನ ಗಂಡನ ಬಿಟ್ಟು ನನ್ನ ಅಮ್ಮನ ಊರಿಗೆ ಬಂದೆ. ಅಮ್ಮನ ಜೊತೆಯಲ್ಲಿ ಥೋಡೆ ದಿನ ಕಾಲನು ಕಳೆದೆ. ನಾನು ಬೆಂಗಳೂರಿಗೆ ಎಲ್ಲಾದ್ರೂ ಕೆಲಸ ಮಾಡ್ಬೇಕಂತ ಅಂದು ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದ್ಮ್ಯಾಕೆ ವಿಜಯ್ ಕುಮಾರ್ ಪಾಟೀಲ್ ಅವರು ಫೇಸ್ಬುಕ್ ಮುಖಾಂತರ ಬಂದ್ಬಿಟ್ಟು ನನಗೆ ಮೆಸೇಜ್ ಮಾಡೋದು, ಚಾಟ್ ಮಾಡೋದು ಮಾಡುತ್ತಾ ಇದ್ರು. ಅವರು ಮಧ್ಯೆ ನನ್ನ ಮಧ್ಯೆ ಪ್ರೀತಿ ಪ್ರೇಮ ಆಯ್ತು. ಪ್ರೀತಿ ಪ್ರೇಮ ಆದ್ಮೇಲೆ ಅವರು ಅಂದ್ರು, ನಿನ್ನ ಜೊತೆ ಮಾತಾಡ್ಬೇಕು ಬಾ, ಮೀಟ್ ಆಗೋಣ ಅಂತ ಅಂದ್ರು. ಇಲ್ಲ, ನನ್ಗ್ ಬರಕ್ ಆಗಲ್ಲ, ಸಡನ್ ಆಗಿ ಬರಕ್ ಆಗಲ್ಲ, ನನ್ ಕೆಲ್ಸ ಬಿಟ್ಟು ಬರಕ್ ಆಗಲ್ಲ ಅಂತ ಅಂದು ನಾನ್ ಹೇಳಿದೆ. ಹೇಳಿದ್ಮ್ಯಾಕ ಇಲ್ಲ, ಮದ್ವೆ ವಿಷಯವಾಗಿ ಮಾತಾಡೋಣ ಬಾ ಅಂತಂದು ಕರೆಸಿಕೊಂಡಿದ್ರು. ಮದ್ವೆ ವಿಷಯವಾಗಿ ಮಾತಾಡ್ಬಿಟ್ಟು ನನ್ನ ಹತ್ರ ದೈಹಿಕ ಮತ್ತು ಮಾನಸಿಕವಾಗಿ ಎಲ್ಲಾನು ಇಟ್ಟುಕೊಂಡ್ರು. ಇಟ್ಟುಕೊಂಡು ನನಗೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆಗೂ ತಿರುಗಾಡಿಸಿದ್ರು. ನನ್ನ ಗಂಡನ್ ಡೈವರ್ಸ್ ನಾನ್ ತಗೋಬೇಕು ಅಂತ ಎಂದಾಗ ಅವ್ರು ಅಂದ್ರು, ನಿನ್ ಗಂಡನ್ ಡೈವರ್ಸ್ ನಾನೇ ಕೊಡಿಸ್ತೀನಿ, ಅದೆಲ್ಲ ನೀನ್ ತಲೆ ಕೆಡಿಸ್ಕೋಬೇಡ, ನಾನು ನಿನ್ನ ಜೊತೆಲಿ ಇದ್ದೀನಂತೆ ಅಂದಿ ಥೋಡೆ ದಿನ ಎಲ್ಲಾ ಕಡೆಗ್ ತಗೊಂಡು ನನಗೆ ತಿರುಗಾಡಿಸಿದ್ರು. ತಿರುಗಾಡ್ಸಿದ ಮೇಲಕ್ಕೆ ಅವರು ನಂದು ನಂಬರ್ ಬ್ಲಾಕ್ ಮಾಡೋದು, ನಂಬರ್ ಬ್ಲಾಕ್ ಮಾಡಿ ಇನ್ಸ್ಟಾಗ್ರಾಮ್ ಬ್ಲಾಕ್ ಮಾಡೋದು ಎಲ್ಲ ಮಾಡ್ಲಕತ್ತನ. ನಾನು ಬೆಂಗಳೂರದಿಂದ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದೆ ಕಂಪ್ಲೇಂಟ್ ಕೊಡಕ್ಕೆ. ಕಂಪ್ಲೇಂಟ್ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದಾಗ ಅವರ ಹೆಸರು ಪೊಲೀಸ್ ಶಿವಶಂಕರ್ ಸಾವು. ಅವರಿಗೆ ನಾನು ಸರಿಗೆ ಮೀಟ್ ಮಾಡ್ದೆ. ಮೀಟ್ ಮಾಡ್ದಾಗೆ ಅವರು ಸರ್ ಕರೆಸಿದ್ರು. ಕರೆಸಿಕೊಂಡು ಎಲ್ಲರಿಗೂ ಕರೆಸಿ ವಿಚಾರಣೆ ಮಾಡಿ, ನಿನ್ ಪೈಲಾ ಗಂಡನ್ ಡೈವರ್ಸ್ ತಗೊಂಬಾಮ, ನಾನು ಮದುವೆ ಮಾಡಿಸ್ಕೊಡ್ತೀನಿ ಅಂತ ಅಂದು ಶಿವಶಂಕರ್ ಸರ್ ಹೇಳಿದ್ರು ನನಗೆ. ಹೇಳಿದ ಮೇಲಕ್ಕೆ ನಾನು ಡೈವರ್ಸ್ ಕೇಸಿಗೆ ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿದ ತಕ್ಷಣ ಅವರು ವಿಜಯ್ ಕುಮಾರ್ ಪಾಟೀಲ್ ಏನಂತ ಅಂದ್ರು, ನಾನು ನಿನಗೆ ಮದ್ವೆ ಮಾಡ್ಕೊಂಡ್ರುನು ಚೆನ್ನಾಗಿರಲ್ಲ, ಮುಂದೆ ಯಾವ್ದು ಸಂಸಾರ ಮಾಡಲ್ಲ, ಏನು ಮಾಡಲ್ಲ ಅಂತ ಅಂದು ನನಗೆ ದೂರ ತಡಿದ್ರು.
ತಳೆದ ತಕ್ಷಣ ನಾನು ಮತ್ತೆ ಅದೇ ಪೊಲೀಸ್ ಸ್ಟೇಷನ್ ಬಂದೆ. ಸರ್, ಹಿಂಗ ಮಾಡಿದ್ದಾರೆ ಅಂತ ಅಂದೆ ನಾನು. ಅವರು ಕರೆಸಿ ಕರೆಸಿ ಅವ್ರಿಗೆ ಕರೆಸಿ ಏನು ವಿಚಾರಣೆನೆ ಮಾಡಿಲ್ಲ, ವಿಚಾರಣೆ ಮಾಡಿಲ್ಲ. ನನಗೆ ಹೆಂಗ್ ಬೇಕ್ ಹಂಗೆ ಬೈದ್ಬಿಟ್ಟು ಕಳಿಸಿದ್ರು. ನಿಮ್ಮ ಅಪ್ಪಂದದ ಪೊಲೀಸ್ ಸ್ಟೇಷನ್ ಏನೇನೋ ಏಕವಚನಲ್ಲಿ ಬೈದ್ಬಿಟ್ಟು ಕಳಿಸಿದ್ರು. ನಾನು ಇಷ್ಟು ದಿನ ಟೈಮ್ ತಗೊಂಡೆ. ಶಿವಶಂಕರ್ ಸರ್ ಅವರು ನನ್ಗೆ ನಿನ್ ಕ್ಯಾರೆಕ್ಟರ್ ಚಲೋ ಇಲ್ಲ ನೀ. ನಾನು ಇಷ್ಟು ದಿನ ಟೈಮ್ ತಗೊಂಡೆ. ಶಿವಶಂಕರ್ ಸರ್ ಅವರು ನನ್ಗೆ ನಿನ್ ಕ್ಯಾರೆಕ್ಟರ್ ಚಲೋ ಇಲ್ಲ, ನೀ ದುಡ್ಡಿಗಾಗಿನೇ ನೀ ಮಾಡ್ಲಕತ್ತೀದಿ, ನೀ ಎಷ್ಟು ಮಂದಿ ಹಿಂಗೆ ಜನರಿಗೆ ಇದು ಮೋಸ ಮಾಡಿದಿ ಅಂತ ಅಂದ್ಬಿಟ್ಟು ನನ್ಗೆ ಏಕವಚನಲ್ಲಿ ಹೆಂಗ್ ಬೇಕ್ ಹಂಗ್ ಬೈದ್ಬಿಟ್ಟು ಪೊಲೀಸ್ ಸ್ಟೇಷನ್ ದಿಂದ ಆಚೆನೆ ಕಳಿಸಿದ್ರು. ನಾನು ಗುಲ್ಬರ್ಗ SP ಸರ್ಗೆ ನಾನು ಕೇಳಿಕೊಳ್ಳುತ್ತೇನೆ, ನನಗೆ ನ್ಯಾಯ ಕೊಡಿಸ್ಬೇಕಂತ.
ಯುವತಿ ನ್ಯಾಯಕ್ಕಾಗಿ ಹೋರಾಟ. ನಾನು ಎಲ್ಲರಿಂದಲೂ ತಳ್ಳಲ್ಪಟ್ಟಿದ್ದೇನೆ. ತವರು ಮನೆಯಲ್ಲಿ ಸೇರಿಸಿಕೊಳ್ಳಲು ಅವಕಾಶವಿಲ್ಲ. ಗಂಡನನ್ನು ಬಿಟ್ಟಿದ್ದೇನೆ. ಈ ಅಕ್ರಮ ಮತ್ತು ದೌರ್ಜನ್ಯಕ್ಕೆ ನ್ಯಾಯ ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ನನ್ನ ಹಕ್ಕುಗಳನ್ನ ಕಾಪಾಡಿ ನನಗೆ ನ್ಯಾಯ ಒದಗಿಸಬೇಕು ಎಂದು ಯುವತಿ ಮನವಿ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಮೋಸಗಾರನ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಸಾಮಾಜಿಕ ವಲಯದಲ್ಲೂ ಕೇಳಿಬರುತ್ತಿದೆ.